ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್.
ಮ್ಯಾಗ ಎಪ್ಪತ್ತೈದು ದಿವಸ ಆಗೈತಿ.
ಹಾಂ,
ಎಪ್ಪತ್ತೈದು ದಿವಸದಾಗ ಸುಮಾರು ಎಂಬತ್ತೆರಡು ಟಿ ಸಿ ಅಡಿಷನಲ್ ಮಾಡಿದೆವು. ನಿರಂತರ ಜ್ಯೋತಿ ಎಲ್ಲೆಲ್ಲಿ ಕೊಡೋದಾಗೈತಿ, ಯಾವ್ಯಾವ ಊರಾಗ ಅಲ್ಲಿ ಕೊಟ್ಟಿದ್ದೆವು. ಸುಮಾರು ಎರಡು ಎರಡೂವರೆ ಸಾವಿರ ಮನೆಗಳಿಗೆ ಈಗಾಗಲೇ ನಾವು ನಿರಂತರ ಜ್ಯೋತಿ ಕೊಟ್ಟಿದ್ದೆವು.
ಕೆಲವೊಂದಿದ್ದು ನಿರಂತರ ಜ್ಯೋತಿಗಳನ್ನು ಕಟ್ ಮಾಡಿದಾರೆ ಅಂತೇಳಿ ಆರೋಪ ಐತೆ ಸರ್.
ಕಟ್ ಅಂದ್ರೆ ಅದ್ರ ಮ್ಯಾಗ I P set ಇದ್ದು ಅನ್ನ ನಾವು ಕಟ್ ಮಾಡಿದಾರ.
ಈ ಮೂರು ವರ್ಷದಿಂದ ಅದನ್ನ ವಿಚಾರ ಮಾಡ್ಬೋದಿತ್ತು ರೀ, ಯಾಕೆ ಮಾಡಲಿಲ್ಲ
ಇಲ್ಲ ಇಲ್ಲ, ಆ ಟೈಮ್ದಾಗ I P set ನಿರಂತರ ಕೊಡುವಂಥದ್ದು ನಮ್ಮ ಕಡೆ ಇದ ಇರಕ್ಕಿಲ್ಲ. ಈ ಎಪ್ಪತ್ತೈದು ದಿವ್ಸನಾಗ ಒಂದೇ ಮಿನಿಟ್ನಿಲ್ರಿ ಅಣ್ಣ, ಎಪ್ಪತ್ತೈದು ದಿವ್ಸನಾಗ ಇದು ಮಾಡಕ್ ನಾವು ಸ್ಟಾರ್ಟ್ ಮಾಡಿದೆವು. ನಿರಂತರ ಜ್ಯೋತಿ ಎಲ್ಲಿ ನಾವು ಕೊಟ್ಟಿಲ್ಲ. ಎಲ್ಲಿ
ಸರ್?
ಸರ್ ನಿರಂತರ
ನಿರಂತರ ಮತ್ತೆ ನಿರಂತರ ಜ್ಯೋತಿ
ಕೊಟ್ಟಿದ್ದೇವು ಹೇಳ್ರಿ ನೀವು. ನೀವು ಹೊಣ್ಣು ಗೊತ್ತಾಡ್ದವ್ರು ಭೀ ಬಂದಿರ, ನಾವು ಯಾವ ಬರ್ತೇವೆ ಮಾಡಿಸ್ಕೊಡ್ತೇವೆ ಅಂತ ಹೇಳಿದೆವು. ನಮ್ ಕಾಲಾವಕಾಶ ಕಡಿಮೆ ಐತಿ, ನಾವು ಏನು ಮಾಡೋರು ನೀವೇ ಹೇಳ್ರಿ.
ಅಲ್ಲ, ಮೂರು
ಸರ ಸರ
ನಾವೇ
ವರ್ಷದಿಂದ ಕಟ್ ಮಾಡಿ.
ಅವಧಿ ತಗೊಂಡು ನೀವು ಅದಕ್ಕೆ ಸರ್ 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 ಒಂದು ಒಂದು
ನೀವು ನೀವು ಹೇಳ್ದಂಗೆ ಕೇಳ್ರಿ ನೀವು. ಇವತ್ತು ನಾವು ಎಪ್ಪತ್ತೈದು ದಿವಸ ಆತು ಹೊರಗೆ ಯಾಕೆ ಬಿದ್ದೇವು ನಾವು? ರೈತರ ಕೆಲಸ ಆಗ್ಲಿಲ್ಲ ನಮ್ಮ ಕಡೆ ಅನ್ನ ನಾವು ಹೊರಗೆ ಬಿದ್ದೆವು. ಅದನ್ನು ಬಿಟ್ಟು ನಮ್ದು ಬೇರೆ ಉದ್ದೇಶ ಇರಕ್ಕಿಲ್ಲ.
ಸರ್, ನೀವೇ ಹೇಳಿದಾರಲ್ರಿ ಅಧಿಕಾರವನ್ನು ಪಡ್ಕೊಂಡಾಗ ನೀವೇ ಹೇಳಿದ್ರಿ ನಾವು ನಿಮ್ಮ ಎಲ್ಲಾ ರೈತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ, ನಿಮ್ಮ ಎಲ್ಲಾ ಕೆಲಸಗಳನ್ನು ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿದ್ರಿ.
ಏನ್ರಿ? ಮಾಡೋದಿಲ್ಲಕ್ರಿ
ಈಗ ನೀವು ದಿನಗಳನ್ನ ಲೆಕ್ಕ ಹಾಕಿ ರೈತರ ಸಮಸ್ಯೆ ಬಗೆಹರ್ಸಕ್ ಆಗುದಿಲ್ಲ ಅಂತ ಹೇಳಾಕತ್ತಿದ್ರಿ, ಯಾಕೆ ಈ ಕಾರಣ ನೀವೇ ಹೇಳಿದ್ರಿ ಸರ?
ಅಂದ್ರೆ ರೀ ಈಗ ಎಷ್ಟು ದಿವಸ ಟೈಮ್ ಐತೆ ಹೇಳ್ರಿ ನೀವು?
ಅಧಿಕಾರ ತಗೋರ್ತ್ನಾಗ ನೀವು ಇದ್ದ ಮಾತಾ ಈಗ ಯಾಕಿಲ್ಲ
ಇಲ್ರಿ, ಅಧಿಕಾರ ತಗೊಂಡ್ ನೋಡ್ರಿ ಅಧ್ಯಕ್ಷರ, ಸುಮಾರು ನೂರು ಟಿ ಸಿ ವರ್ಷ ಮಾಡೋದು ನಮ್ಮ ಟಾರ್ಗೆಟ್. ಆದ್ರೆ ಎಪ್ಪತ್ತೈದು ದಿವಸ ಎಂಬತ್ತೆರಡು ಟಿ ಸಿ ಕುಣಿಸಿದೆವು. ನೀವು ಇದನ್ನ ನಾವು ಮಾಡಿಲ್ಲ ಅಂದ್ರೆ ನಮ್ಮ ಕಡೆ ಅಧಿಕಾರ ತಾಕತ್ತಿದ್ದಾಗ ನಾವು ಮಾಡಿದೆವು.
ಸರ್? ಗೌಡ್ರ
ಇನ್ನು ಬಂದು ಮತ್ತೆ ಚಾನ್ಸ್ ನಮ್ಮ ರೈತರು ಕೊಟ್ರೆ ಇದಕ್ಕೆ ನಾವು ಹೆಚ್ಚು ಪ್ರಮಾಣ ಮಾಡ್ತೇವೆ ನಾವು.
ಸರ್, ಈ ಉಳಿದ ಸಮಸ್ಯೆಗಳಿಗೆ ಯಾರು ಹೊಣೆಗಾರ ಸರ್? ನೀವೇ ಮಾತು ಕೊಟ್ಟಿರಲ್ಲ, ಈ ಉಳಿದ ಸಮಸ್ಯೆಗಳಿಗೆ ಯಾರು ಹೊಣೆಗಾರರು?
ಇದಕ್ಕೆ ಯಾರು ಮಾಡೋರಿಲ್ಲ, ನಮ್ಮ ಕಡೆ ಅಷ್ಟು ತಾಕತ್ ಇರಕ್ಕಿಲ್ಲ. ಸುಮಾರು ಹದಿನೈದು ಹನ್ನೆರಡು ವರ್ಷದಿಂದ ನಿರಂತರ ಜ್ಯೋತಿ ಬಂದೈತಿ. ಆದ್ರೆ ಇದು ನಲವತ್ತೈದು ಕೋಟಿ ರೂಪಾಯಿ ಇವತ್ತು ಎಸ್ಟಿಮೇಟ್ ಆಗೈತಿ. ಆ ಎಸ್ಟಿಮೇಟ್ಗೆ ನಮ್ಗೆ ದುಡ್ಡು ಇರಕ್ಕಿಲ್ಲ. ನಮಗ ಸರ್ಕಾರ ಮಟ್ಟದಲ್ಲಿ ಬಂದ್ರೆ ನಾವು ಮಾಡಬೇಕಾಗಿ. ಈ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಾರು, ಯಾವ ಬರ್ತಾವ ನಾವು ಮಾಡಿಸ್ಕೊಡ್ತೇವೆ ಅಂತ ಹೇಳಿದಾರ.
ಸರ್, ಈಗ ನಿಮ್ಮ ಅವಧಿ ಮುಗಿತಾ ಬಂತು ಸರ್, ಇವತ್ತು ಎಂಡ್ ನಿಮ್ಮದು ಅವಧಿ.
ಹಾ,
ಈಗ ಎಲೆಕ್ಷನ್ ಘೋಷಣೆ ಮಾಡುವಂತ ಹಂತ ಬಂದದಲ್ಲ, ಹೌದ್ರಿ?
ಬತ್ ಇವತ್ತ
ಇನ್ನ ಸಮಸ್ಯೆಗಳನ್ನ ಹಂಗ ಉಳಿಸ್ಕೊಂಡು ಬಿಟ್ರಿ ನೀವು ಸರ್.
ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಹಂಗ ಉಳಿಸ್ಕೊಂಡ್ಬಿಟ್ಟಿದ್ರಿ
ಹಂಗ ಉಳ್ಸಾಕ ಹೆಂಗ್ ಬರ್ತೇವೆ ನಮಗ್? ಬಾಯ್ ಚಾನ್ಸ್ ಅಲ್ಲಲ್ಲ, ನಮಗ್ ಚಾನ್ಸ್ ಕೊಡ್ಲಿಲ್ಲ, ನೆಕ್ಸ್ಟ್ ಬಂದವ್ರೆ ಮಾಡಬೇಕ್ರಿ ಅದ.
ಮಾಡ್ಬೇಕ್ರಿ ಸರ. ಈಗ ನೀವು ಎಲ್ಲರಿಗೂ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ ಅಂತೇಳಿ ಅಷ್ಟು ದಿನದೊಳಗನ ಬಗೆಹರಿಸ್ತೇವು, ನಾ ಯಾರ ಸಮಸ್ಯೆನೂ ಕಾಯುದಿಲ್ಲ ಅಂತ ಹೇಳಿದವ್ರು ತಾವ.
ಹೇಳಿದವ್ರಲ್ಲ, ನಾ ಹೇಳಿದನ್ ಮಾನ್ಯ ಮಾಡ್ತೇನಲ್ಲ.
ನೀವು ಹೇಳಿದ್ರಿ. ಮತ್ತೆ ಯಾಕೆ ಯಾಕೆ ಸಮಸ್ಯೆಗಳು ಉಳ್ಕೊಂಡು?
ಎಪ್ಪತ್ತೈದು ದಿವ್ಸನಾಗ ಏನ್ ಮಾಡಕ್ಕಾಗ್ತೈತಿ ನೀವು ಹೇಳಿ.
ಅಲ್ಲ, ನೀವು ಮೊದಲು ಹೇಳಿದಾರ, ನೀವು ಹೇಳಿದ್ರಿ.
ನಾವ್ ಹೇಳಿದ್ರಲ್ಲ.
ಆಗ ನೀವು ದಿನಗಳನ್ನ ನೆನಪು ಮಾಡ್ಕೊಂಡು ಮಾತಾಡ್ಬೋದಿತ್ತು ರೈತರು.
ಅಲ್ಲ ಅಲ್ಲ, ನೀವು ಹೇಳೋದ ನಾವು ಅವಧಿನ ಕಡಿಮೆ ಐತಿ. ಅಟ್ರದ ಮಾಡಿದ್ವಲ್ಲಕ್ರಿ. ವರ್ಷದ ಕೆಲಸ ನಾವು ಎಪ್ಪತ್ತೈದು ದಿವ್ಸನಾಗ ಮಾಡಿದೆವು. ಮಾಡಿದೀವಿ ಇಲ್ಲಿ ಕೇಳ್ರಿ ನೀವು.
ಅಲ್ರಿ, ಮಾಡಿದ್ರಿ ನೀವು.
ಯಾವ ರೈತರಿಗೆ ನಾವು ಇವತ್ತು ಟಿ ಸಿ ಸೇಮ್ ಡೇನ ಕುಂಚಿದೆವು, ಅಡಿಷನಲ್ ಟಿ ಸಿಗಳು ಮಾಡಿದೆವು. ನಿರಂತರ ಜ್ಯೋತಿ ಎರಡೂವರೆ ಸಾವಿರ ಮಂದಿಗೆ ಇವತ್ತು ಅಡಿಷನಲ್ ಇದಾಗ ಕೊಟ್ಟಿದ್ದೀನಿ ನಿರಂತರ ಜ್ಯೋತಿ.
ಈ ಮತ್ತೆ ಈಗ ಸಮಸ್ಯೆಗಳನ್ನ ಹೊತ್ತು ತಗೊಂಬಂದಾರ ರೈತರು ನಿಮ್ ಬಾಗಲಿಗೆ.
ಬರೋದಿಲ್ಲ ಕ್ರಿ ಸಮಸ್ಯೆ. ತಾಲೂಕಿನ ರೈತನ ಸಮಸ್ಯೆ ಐತಿ, ಯಾರ ಮನೆಗೆ ಹೋಗೋದು ಅವಶ್ಯಕತೆ ಇಲ್ಲ.
ಯಾರ ಮನೆಗೆ ಏನ್ ಹೋಗಿಲ್ಲ ಸರ್ ಅವ್ರು, ಅವ್ರ ಮನೆಗೆ ಬಂದಾರ ಸರ್ ಅವ್ರು.
ರೈತರದ ಅಪ್ಪನಗೌಡರ ಕಟ್ಟಿದ ಒಂದು ಸಂಸ್ಥೆ ಐತಿ. ಈ ಸಂಸ್ಥಾ ವತಿಯಿಂದ ನಾವು ಮಾಡಬೇಕಾಗ್ತೈತಿ. ನಾವು ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರೋರಾಗುವತ್ತ ಅವ್ರು ಮಾಡಬೇಕಾಗ್ತೈತಿ. ಇದ್ಯಾರು ಯಾರ್ದು ಮನೆಯದ ಸಂಸ್ಥೆ ಅಲ್ಲಿದ್ದ ಸಾರ್ವಜನಿಕ ಐತಿ. ನಾನು ಒಬ್ಬ ರೈತ ಇದ್ದಾನೆ, ನಾವೇನು ಬ್ಯಾರೆದಾರು ಅಲ್ಲ. ನಾವು ಅರ್ಬಿ ಅಟ್ಟೆ ಚೇಂಜ್ ಇದ್ದಾವ್ ಕರೆ, ನಾವು ರೈತರು ಇದೇವು. ಮತ್ತೇನು ಇಂತರಿ ಹೇಳಿ.
ಸರ್, ನಿರಂತರ ಜ್ಯೋತಿಗೆ ಹಣಗಳನ್ನ ಜಾಸ್ತಿ ತೋದ ತೋರದಿರಿ ನೀವು, ಅತಿ ಜಾಸ್ತಿ ತೋರದಿರಿ.
ಇಲ್ಲ, ಫಿಫ್ಟಿ ಪರ್ಸೆಂಟ್ ನಾವು ಹೇಳ್ದಂಗೆ ಕೇಳ್ರಿ. ಈಗಾಗಲೇ ನಮ್ಮ ಬೋರ್ಡ್ ರೆಸೊಲ್ಯೂಷನ್ ಐತಿ, ಆ ಥರ ಫಿಫ್ಟಿ ಪರ್ಸೆಂಟ್ ಮಾಡೋದು. ಆ ಥರ ರೈತರ ಮ್ಯಾಗ ಹೆಚ್ಚು ಬೀಳಬಾರ್ದಂತೆ ಪಂಚಾಯತ್ ಈಗ ಅಧ್ಯಕ್ಷರು ಹೇಳಿರಲ್ಲ, ಪಂಚಾಯತ್ ಕಡೆಯಿಂದ ಹತ್ತು ಲಕ್ಷ ಎಂಟು ಲಕ್ಷ ಕೊಡ್ತೇವೆ. ಅದನ್ನು ಕೊಟ್ಟರೆ ಇಮಿಡಿಯೇಟ್ಲಿ ನಾವು ಯಾವ ಯಾವ್ದಾವ ಮಾಡಿಸ್ಕೊಡ್ತೇವೆ. ಈಗಾಗಲೇ ಕೆಲವೊಂದು ಪಂಚಾಯತ್ ಭಾಳಷ್ಟು ತುಂಬಿದವರು. ಮತ್ತು ಯಾರೂ ರೈತರು ಬಂದು ಈ ಕೊನಕೆರೆ ಯಾವ ರೈತಗೆ ಇಲ್ಲಿವರೆಗೆ ಅಡಿಷನಲ್ ಟಿ ಸಿ ಯಾರು ಕೊಡೋಣ ಅಂತ ಒಂದು ಒಬ್ಬರ ರೈತರು ಹೇಳಿ ಎಲ್ಲಾರು ಕೊಟ್ಟಿದ್ದೆವು. ಲೋಡ್ ಎಲ್ಲಿದ್ದಲ್ಲಿ ನೂರ ಇಪ್ಪತ್ತೈದು ಲೋಡ್ ಇದ್ದಲ್ಲಿ ನಾವು ಟಿ ಸಿ ಹಾಕಿದೆವು.
ಸರ ಬನ್ರಿ ಬನ್ರಿ, ನಂದ ಹಿಡ್ಸಸಿ ಹೊಡೀರಿ.
ಹಾ
ಹಾ
ಸ ಅಲ್ಲಿ ಲೈಮನ್ನ ಕೋಳಿ ಅವ್ರದಾರ್ರಿ.
ಹಾ
ಅಡಿಷನಲ್ ಯಾರು ಕೊಟ್ಟಿಲ್ಲ ಕೇಳ್ತಿ ಹಿಂಗ್ ಕೈ ಮಾಡ್ಯಾರಿ.
ಹಾ
ಕುಟೋಳ್ ಟಿ ಸಿಗೆ ಹಂಡ್ರೆಡ್ ಟಿ ಸಿ ಹಾಕಿದ್ ಮತ್ತ ಹೊಸ ಟಿ ಸಿ ಸುಡ್ತ.
ಹಾ ಹಾ
ಯಾಕ ಟಿ ಸಿ ಅವ್ ಎರಡು ಇರ್ತಾವ ಮಾಪ್ ನಂಗೆ ಗೊತ್ತಿಲ್ಲ. ಹಂಡ್ರೆಡ್ ಅಂದ್ರೆ ಲೋಡ ದೀಡ್ಸಿ ಐತಿ. ಒಂದ್ ಯಾಕೆ ಮಾಡಲಿಲ್ಲ?
ಅದಕ್ಕೆ ಅಡಿಷನಲ್ ಆಗಬೇಕು. ಯಾವ ಟಿ ಸಿ
ಕುಟೋಳಿ ಟಿ ಸಿ ನಿಡ್ಸೋಸಿ ವಾಡಿ ತಾಲೂಕು ಕೇರಿ.
ಅಂದ್ರ ಇದಕ್ಕೆ ಬರ್ತೇವೆ ನೋಡಪ್ಪ. ತಾಲೂಕು ನಾ ಬಿ ಹುಕ್ಕೇರಿ ತಾಲೂಕದ ನಾವೆಲ್ಲ ನಿಲ್ಲ.
ಹ್ಮ್ ಹಾ ಹೇಳ್ರಿ, ಯಾವ ಟಿ ಸಿ ಕೇಳಿದ್ರಿ ಎಲ್ಲ ಡೀಟೇಲ್ ಹೇಳ್ಬೇಕ್ರಿ.
ಅವು ಇವಾಗ ಬಂದಿದ್ದ ಕರುಷಾದ್ ಬಂದಿದ್ದ ಅದೊಂದಲ್ಲ.
ಹಾ ಅದ ರೀ
ಅದಕ್ಕೆ ಟಿ ಸಿಗೆ ಪೋಲ್ ಒಗದೇವ್ರಿ. ಈಗ ಪೋಲ್ ಒಗದ್ರಲ್ಲಿ ನಮ್ಮ ಹೊಲ್ದಾಗ ಬೆಳೆ ಐತಿ, ಹಾಕಬೇಡ್ರತ್ತಂತ ನಾ ಹೇಳ್ತ ಅಲ್ ಬಾ, ನಾ ಹೇಳ್ತಂಗೆ ಕೇಳಣ್ಣ.
ಸರ. ಅದ ಸರ್ಕಿಟ್ ಮಾಡುವಾಗ
ನೀ ಏನಾದ್ರೂ ಬಿ ಎಲ್ಲ ಅಧ್ಯಕ್ಷರ ಅಲ್ಲಿ ಒಯ್ತನ್ನ, ಅಲ್ಲಿ ಟಿ ಸಿ ಪೋಲ್ ಬಿದ್ದಿಲ್ಲ ಅಂದ್ರೆ ನೀ ಹೇಳ್ತಕೇತನ ನಾ ಅಂತ.
ಹ್ಮ್ ಸರ. ಪೋಲ್ ಹೋದ ನಾನು ಹೋಗ್ತೇನ್ರಿ, ನಾನ ಹೋಗ್ತೇನ್ರಿ ಸರ.
ನೀ ಯಾಕೆ ಹೇಳದೆ? ನೀವು ಬ್ಯಾಡ ಅನ್ನೋದ್ರಿ.
ಬ್ಯಾಸಿಗೆ ಇವ್ರ ಬಂದ್ ಮಾಡ್ಲಿಲ್ಲ, ರೈತ ಬೆಳೆ ಮಾಡಿದ ಮತ್ತೆ ಇವ್ರು ಹೊಲ ಹಾಕ್ತಾನ ಅಂತಾರ.
ಇಲ್ಲಿ ನೋಡಿ ನೋಡಪ್ಪ ಅಣ್ಣ, ನಾ ಇನ್ನ ಒಂದು ಮಿನಿಟ್ ಅಧ್ಯಕ್ಷರ.
ಹೆಂಗ್ ಮಾಡುದ್ರಿ
ಏ ಅಣ್ಣ, ಏ ಅಣ್ಣ, ಈ ಕಡೆ ಕೇಳ
ಸರ? ಎರಡ್ ತಿಂಗಳಲ್ರಿ, ಒಂದ್ ವರ್ಷ ಆತ್ರಿ ಅದ.
ಏ ಕಾರ್ಯ ಐತಿ ಬಿಡೋ ದೋಸ್ತಿ,
ಲೋಡ್ ಬಿದ್ದ ಬಿದ್ದ ಟಿ ಸಿ ಯಾಕೆ
ನೋಡ್ರಿ. ನಾ ನಾ ಮಾತಾಡೋದ ಟೈಮ್ ಮಾಡ್ಕೊಡ್.
ಕಾರ್ಯ ಐತಿ.
ಅಡಿಷನಲ್ ಯಾವ್ದು ಹಾಕಿಲ್ಲ ಹೇಳ್ರಿ ಅಂದ್ರಿ. ಈಗ ಒಂದ್ ವರ್ಷ ಮ್ಯಾಲ ಆತು, ಇವ್ರ ಇನ್ನ ಹಾಕಿಲ್ಲ.
ಇನ್ನ ಫೋನ್ ಹೋದವರೆಲ್ಲ ಎಲ್ಲ.
ಯಾಕೆ ಹಾಕಿಲ್ಲ?
ಏ ಅಣ್ಣ,
ಈ ಹೊಲ್ದಾಗ ಬೆಳಿ ಮಾಡಿದ ಮತ್ತ ಕೊಂಬ್ ಹೋಗ್ಯಾಕಂದ್ರ ಬೆಳಿ ನಾಶ ಆಗ್ತೈತಿ.
ಅಧ್ಯಕ್ಷರ ಈ ಕಡೆ ಕೇಳ.
ಹೆಂಗ್ ಮಾಡುದ್ರಿ?
ನಾವು
ಈಗೇನ್ ಮಾಡೋದು?
ಯಾವ ಅಡಿಷನಲ್ ಹಾಕಿ ಕೊಟ್ಟಿಲ್ಲ ಹೇಳಂದ್ರು. ಈಗ ನಮ್ದು ಹಾಕಿಲ್ರಿ, ಹೇಳಾಕ್ ಬಂದೇವ್ರಿ.
ಇನ್ನೆಲ್ರಿ ಅಣ್ಣ, ಈ ಕಡೆ ಕೇಳ್ರಿ.
ಸಾಹೇಬ್ರ ಸಾಹೇಬ್ರ ನೋಡ್ರಿ, ವಾದ ಯಾಕೆ ಆಗತ್ತಂದ್ರ
ಲೇಟ್ ಯಾಕಾತು
ಇಲ್ಲಿ ಹೇಳ್ತೇನೆ ಕೇಳ್ರಿ.
ಇಲ್ಲ ನೋಡ್ರಿ, ಕೆಲಸ ಯಾವ ರೈತ ಇಲ್ಲಿ ಬರ್ತಿರ್ಕಿಲ್ಲ.
ಹದಿನೈದು ಇಪ್ಪತ್ತು ದಿವಸ
ಸರ? ನಾವು ತಾಳ್ಮೆಯಿಂದ ನಾವು ಕಾಕೋತ್ ಬಂದೇವು.
ಈ ಯಾವ ಒಬ್ಬ ರೈತ ಇಲ್ಲಿ ಬರ್ತಿರ್ಕಿಲ್ಲ ಕೆಲಸ ಮಾಡಿದ್ರಂದ್ರ.
ಆಗ್ತೈತಿ ಆಗ್ತೈತಿ ಆಗ್ತೈತಿ.
ಅಧ್ಯಕ್ಷರ ಎಪ್ಪತ್ತು ಎಪ್ಪತ್ತೈದು ದಿವಸ ಒಂದ್ ಮಿನಿಟ್ ಹೇಳ್ಬೇಕು.
ಎರಡ್ ದಿವಸ ಕಾಯೋದ್ರಿ?
ಅಲ್ಲ, ನಾವು ನೀವು ಹೇಳಿದ ತಕ್ಷಣ ಒಗದೆವು,
ಸರ್ ಬೆಳಿ ಐತ್ರಿ. ಎಡಿಷನಲ್ ಟಿ ಸಿ ಆದ್ರ ಎಲ್ಲಿ ಸರ್ ಮೇನ್ಲೈನ್ ಹೋಗಿ ಸೆಪ್ರೇಟ್ ಟಿ ಸಿ ಆಗ್ಬೇಕ್ರಿ.
ಹೇಳಿದ ತಕ್ಷಣ ಒಗದೆವು.
ನೂರಿಂದ ಮ್ಯಾಗಿನ ಹೆಚ್ಚಿಂದ ಇದ್ರ ಕೊಡ್ತೇವ್ರಿ.
ಸ್ಯಾಂಕ್ಷನ್ ಆಗಿ ಬೋಲ್ ಬಿದ್ದಾವ್ರಿ. ಆ ಏತ್ ಐತ್ಲ
ಸಾಹೇಬ್ರ, ಅರವತ್ತು ಟಿ ಸಿ ಇದ್ದಲ್ಲಿ ಇಪ್ಪತ್ತೈದು ಟಿ ಸಿ ಕುಡಿಸ್ರಿ ಹೊಳ್ಳಿ ನೀವು.
ಮಂಜೂರು ಆ ದಿವಸ ನಾವು
ಅರವತ್ತು ಟಿ ಸಿ ಇದ್ದಲ್ಲಿ ಇಪ್ಪತ್ತೈದು ಟಿ ಸಿ ಕುಡಿಸ್ರಿ ಹೊಳ್ಳಿ.
ಎಲ್ಲಿ
ಕೊಡ್ತೇವೆ ಪ್ರೂಫ
ಅದು ಎಲ್ರಿ ಯಾವ
ಕಂಬ ಬಿದ್ದೇವ್ ಬಿದ್ದೇವ್ ಅನ್ನಲ್ಲ, ಮೇನ್ ರೋಡ್ ಬಿದ್ದಾವ್ರಿ ಈಗ.
ಸಾಹೇಬ್ರ, ಕೊಡ್ತೇವ್ರಿ ಪ್ರೂಫ್ ಸಮೇತ ಕೊಡ್ತೇವ, ವಿತ್ ರೆಕಾರ್ಡ್ ಕೊಡ್ತೇವೆ.
ಎಲ್ಲೂ ಇರಬಹುದು.
ಹಂಗ ಕೊಡಂಗಿಲ್ಲ, ಹಂಗ ಹೇಳಂಗಿಲ್ಲ.
ಇವ್ರು ಮಳೆಗಾಲದಾಗ ಬಂದ್ರ ಹೊಲ ಹೊಲ್ದಾಗ ಹೆಂಗ್ ಹೋಗ್ತಾರ್ರಿ?
ಅಧ್ಯಕ್ಷ ಸ್ಯಾಂಕ್ಷನ್ ಆಗಿ ಒಂದ್ ತಿಂಗಳಾಗಿತ್ತು.
ನೂರ ಇದ್ದಂತ ಟಿ ಸಿ ಅರವತ್ತು ಟಿ ಸಿ ಕುಡ್ಸ್ಯಾರ ಸಾಹೇಬ್ರ. ನೂರ ಇದ್ದಂತ ಟಿ ಸಿ ಅರವತ್ತು ಟಿ ಸಿ ಕುಡ್ಸ್ಯಾರ.
ಅಯ್ಯ, ಕೇಳ್ರಿ ಇಲ್ಲ
ಹಾ,
ಎಲ್ರಿ ಅದ ಅಧ್ಯಕ್ಷರ?
ಫೋಟೋ ಫೋಟೋ ಟೀಚರ್
ಅಲ್ಲ ಏನ್ರಿ ಮತ್ತೆ ಇವ್ರಿಗೆ ಏನ್ ಹೇಳತ್ರಿ?
ಎಲ್ರಿ ಅದ ಅಧ್ಯಕ್ಷರ? ಯಾವ ಊರಾಗ ರೀ?
ಹಾ, ನಮ್ಮ ಹುಕ್ಕೇರಿ ತಾಲೂಕದಾಗ ರೀ.
ಯಾವ ಊರಾಗ? ಹುಕ್ಕೇರಿದಾಗ. ಊ ಗ್ರಾಮ ಹೆಸರು ಹೇಳ್ರಿ ನೀವು, ಗ್ರಾಮ ಹೆಸರು ಹೇಳ್ರಿ.
ಅಲ್ಲ ಹೇಳ್ತೇವ್ರಿ ಅದನ್ನ, ಇಲ್ಲಿ ಹೇಳ್ತೀರಿ ಹೇಳ್ತೀರಿ ಹೇಳ್ತೇವ್ರಿ.
ಹೇಳ್ರಿ ಅದು, ಹೇಳ್ರಿ ಅದು. ಹಂಗ ಇಡಬಾಡ್ರಿ ಅದು, ಮುಚ್ಚಿ ಇಡಬಾಡ್ರಿ ಅದು.
ಅದು ಒಂದ ಅಲ್ಲ, ಇನ್ನೂ ಅದಾವ ಹಲವಾರು ಅದಾವ.
ಏನಾಗೈತಿ? ಹಾ ಹೇಳ್ರಿ. ಮತ್ತೆ ಇವ್ರ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ ಅಂತ ಹೇಳಿದವ್ರ ಸಮಸ್ಯೆಗಳು ಯಾಕೆ ಒಪ್ಪೋದು ರೀ?
ನಾವು
ಯಾಕೆ ಇವ್ರ
ಒಂದ್
ರೈತರಾಗಿ ನಾವು ಹೋಗೋದು ಹೋಗೋದು
ಸಮಸ್ಯೆಗಳಿಗೆ
ಎಪ್ಪತ್ತೈದು ದಿವ್ಸನಾಗ ಎಲ್ಲ ಸಮಸ್ಯೆಗಳು ಆಗಂಗಿಲ್ಲ.
ಸರ್ ನೀವೇ ಮಾಡ್ತೇವೆ ಅಂತಂದ್ರಿ,
ಟೈಮ್ ಟೈಮ್ ಬೇಕಲ್ರಿ.
ಸಾವಿರ ಐದು ವರ್ಷ ನಿಮ್ದೇ ಅಧಿಕಾರ ಇತ್ರಿ ಸಾವಿರ, ಐದು ವರ್ಷ ನಿಮ್ದೇ ಅಧಿಕಾರ ಇತ್ತ.
ನೀವ ಎಲ್ಲಾ ಬಗೆಹರಿಸ್ತೀವಿ ಅಂತ ಹೇಳಿದಾರ ಸಮಸ್ಯೆಗಳನ್ನ.
ಐದೂವರೆ ವರ್ಷದ
ಅಲ್ಲಲ್ಲ, ಐದು ವರ್ಷ ನಿಮ್ದೇ ಅಧಿಕಾರ ಇತ್ತ, ಯಾರು ಬೇರೆದವ್ರಿಲ್ಲ.
ಇರಕ್ಕಿಲ್ಲ ನಮ್ ಕಡೆ, ನಮ್ ಕಡೆ ಪವರ್ ಇರಕ್ಕಿಲ್ಲ.
ಅಲ್ಲ, ನೀವ್ ಅದನ್ನ ಹೇಳ್ಬೇಡ್ರಿ ಪವರ್ ಇದ್ರಿಕಿಲ್ಲ ಅಂತ.
ಇಲ್ಲ ಇಲ್ಲ, ಅವ್ರು ಗೊತ್ತೈತಲ್ಲ, ರೈತರಿಗೆ ಗೊತ್ತೈತಿ.
ಅವಾಗ ನೀವೇ ಇದ್ರಲ್ಲ, ಅಲ್ಲ ನೀವೇ ಇದ್ರಲ್ಲ ಅವಾಗ, ಬೇರೆದವ್ರು ಯಾರು ಇದ್ರಿಕಿಲ್ಲ.
ಕಬಲ್ ಐತೇನ? ಈ ನೋಡಿ ಎಪ್ಪತ್ತೈದು ದಿವ್ಸ ನಾವು ಬಂದ್ ಬಳಕ ಎಪ್ಪತ್ತು ಕುಂಚಿದ್ವಿಲ್ಲ.
ಸಾಹೇಬ್ರ, ನೀವ್ ಅನ್ನತ್ರಿ ಎಪ್ಪತ್ತೈದು ಅಲ್ಲ, ಇವತ್ತೈದು ವರ್ಷ ಆತ್ ಇಲೆಕ್ಷನ್ ಆಗಿ, ಐದು ವರ್ಷದಿಂದ ನೀವೇ ಇದ್ರಿ.
ಇದನ್ನ ಹೇಳಿ ನಿಮ್ಮ ಏನ್ ಮಾಡೋದು?
ಈಗ ಎಪ್ಪತ್ತೈದು ವರ್ಷ ಅಧಿಕಾರ ತಗೊಂಡ್ ಅನ್ನಕತ್ತೀರಿ. ನೀವೇ ಇದ್ರಲ್ಲ ಐದು ವರ್ಷದಿಂದ.